ನಮಸ್ಕಾರ, ನನ್ನ ಹೆಸರು ಆದರ್ಶ ಅಂತ. ನೀವು ನೋಡ್ತಾ ಇದ್ದೀರಾ Kannada cricket YouTube channel. Karnataka versus Saurashtra ತಂಡಗಳ ನಡುವಿನ ರಣಜಿ ಮ್ಯಾಚ್ನ ಮೂರನೇ ದಿನದ ಅಂತ್ಯಕ್ಕೆ ಏನಾಯಿತು ಅಂತ ಹೇಳೋಕ್ಕೆ ನನಗೆ ನಿಜವಾಗ್ಲೂ ಸ್ವಲ್ಪ ಬೇಜಾರೇ ಆಗುತ್ತೆ. ನಿನ್ನೆ ವಿಡಿಯೋಲ್ಲಿ ನಾನು ಹೇಳಿದ್ದೆ, ಮೊದಲನೇ ಇನ್ನಿಂಗ್ಸ್ ಲೀಡ್ ಒಂದು ಸಿಕ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ನಿಮ್ಗೆ ಗೊತ್ತಿದೆ, ಇದು ನಾಲ್ಕು ದಿನದ ಮ್ಯಾಚು, ರಿಸಲ್ಟ್ ಬರೋದು ತುಂಬ ಕಷ್ಟ. ಅನ್ಲೆಸ್ ತುಂಬ ಒಳ್ಳೆ ಬೌಲಿಂಗ್ ಇದ್ದರೆ ಅದಾಗುತ್ತೆ, ಇಲ್ಲ ಅಂದರೆ ಸ್ವಲ್ಪ ಕಷ್ಟನೇ. ಆಲ್ಮೋಸ್ಟ್ ಡ್ರಾ ಆಗುವಾಗ ಮೊದಲನೇ ಇನ್ನಿಂಗ್ಸ್ ಲೀಡ್ ತುಂಬ ಮುಖ್ಯ ಆಗುತ್ತೆ. ಆದರೆ ಕರ್ನಾಟಕ ಆ ಮೊದಲನೇ ಇನ್ನಿಂಗ್ಸ್ ಲೀಡನ್ನ ಗಿಫ್ಟ್ ಕೊಟ್ಬಿಟ್ಟಿದೆ ಸೌರಾಷ್ಟ್ರ ತಂಡಕ್ಕೆ. ಸೌರಾಷ್ಟ್ರ ತಂಡಕ್ಕೆ ಸಿಕ್ಕಿದ್ದು ಕೇವಲ ನಾಲ್ಕು ರನ್ಗಳ ಲೀಡ್. ಆದರೆ ಎಷ್ಟು ರನ್ಗಳ ಲೀಡ್ ಅನ್ನೋದು ಮುಖ್ಯ ಅಲ್ಲ, ಮೊದಲನೇ ಇನ್ನಿಂಗ್ಸ್ ಲೀಡ್ ಅನ್ನೋದು ತುಂಬ ಮುಖ್ಯ ಆಯಿತು. ಇದು ತುಂಬ ಬೇಜಾರಿನ ವಿಚಾರ, ನಿಮಗೆ ಗೊತ್ತಿರಲಿ. ಮೂವತ್ತು ರನ್ ಉಳ್ಕೊಂಡಿತ್ತು ಒಂಬತ್ತನೇ ವಿಕೆಟ್ ಸೌರಾಷ್ಟ್ರದ್ದು ಹೋದಾಗ ಮುನ್ನೂರ ನಲವತ್ತೆರಡಕ್ಕೆ ಒಂಬತ್ತಾಗಿತ್ತು. ಆರಾಮಾಗಿ ಫಸ್ಟ್ ಇನ್ನಿಂಗ್ಸ್ ಲೀಡ್ ಸಿಕ್ಬಿಡುತ್ತೆ ಅಂತ ಖುಷಿಲಿದ್ವಿ. ಆದರೆ ಅಲ್ಲಿಂದ ಸ್ವಲ್ಪ ಕೇರ್ಲೆಸ್ ಆದ ಹಾಗೆ ಅನ್ನಿಸ್ತು. ಅದರಲ್ಲೂ ಇನ್ನು ಎರಡು ರನ್ ಬೇಕಾಗಿತ್ತು ಲೀಡನ್ನ ಗಳಿಸ್ಕೊಳ್ಳೋಕೆ ಸೌರಾಷ್ಟ್ರ ತಂಡಕ್ಕೆ. ಮುನ್ನೂರ ಎಪ್ಪತ್ತಾಗಿತ್ತು ಅವರ ಸ್ಕೋರು. ಆವಾಗ ಚೇತನ್ ಸಕ್ಕರಿಯಾ ಅವರು ಅವರು ಶ್ರೇಯಸ್ ಗೋಪಾಲ್ ಅವರಿಗೆ ಲೆಗ್ ಸೈಡ್ ಒಂದು ಸಿಕ್ಸನ್ನು ಹೊಡೆದು ವಿನ್ ಆದಷ್ಟೇ ಅಷ್ಟು ಸೆಲೆಬ್ರೇಷನ್ ಮಾಡಿಬಿಟ್ರು. ಅದು ತುಂಬ ನೋವಾಗ್ಬಿಡ್ತು ನಮಗೆ. ಅವ್ರಿಗೆ ಖುಷಿನೇ, ಅಲ್ಲಿ ಬಂದಂಥ ಪ್ರೇಕ್ಷಕರಿಗೂ ಖುಷಿಯಾಗಿತ್ತು. ಬಟ್ ನಮ್ಗೆ ಗೊತ್ತಿದೆಯಲ್ಲ ನೋವೇನು ಅಂತ. ಈ ನಾಲ್ಕು ದಿನದ ಪಂದ್ಯದಲ್ಲಿ ರಿಸಲ್ಟ್ ಬರೋದು ತುಂಬ ಕಷ್ಟ. ಈಗ ಮೂರನೇ ದಿನದ ಅಂತ್ಯಕ್ಕೆ ಕರ್ನಾಟಕ ತಂಡ ಎಂಬತ್ತೊಂಬತ್ತು ರನ್ಗಳನ್ನು ಗಳಿಸಿದೆ, ಒಂದು ವಿಕೆಟ್ನ ಕಳ್ಕೊಂಡಿದೆ. ಅಂದರೆ ಈ ನಾಲ್ಕು ರನ್ ಹಿನ್ನಡೆನ ತೆಗೆದ್ರೆ ಎಂಬತ್ತೈದು ರನ್ ಅಂತ ಹೇಳ್ಬೋದು. ಈಗ ನಿಮ್ಗೆ ತುಂಬ ದೊಡ್ಡ ಚಾಲೆಂಜ್ ಅಂದರೆ ಇನ್ನು ಒಂದೇ ದಿನ ಉಳ್ಕೊಂಡಿರೋದು. ಅರ್ಧ ದಿನದಲ್ಲಿ ಅರ್ಧ ಏನೂ ಸಿಗಲ್ಲ, ಕಷ್ಟನೇ. ಒಂದು ಇನ್ನೂರ ಐವತ್ತೇನಾದರೂ ಹೊಡೆದು ಬಿರುಸಾಗಿ ಆಡಿ ಅವ್ರನ್ನ ಆಲ್ಔಟ್ ಮಾಡಬೇಕು. ಬಟ್ ಅದು ಯಾಕೋ ಸಾಧ್ಯತೆ ತುಂಬ ಕಷ್ಟ ಅಂತ ಅನಿಸ್ತಾ ಇದೆ. ಹಾಗಿದ್ರೆ ಇವತ್ತೇನಾಯಿತು ಅಂತ ನೋಡೋದಾದರೆ, ಅವರು ಇನ್ನೂರಕ್ಕೆ ನಾಲ್ಕರಿಂದ ಇವತ್ತು ತುಂಬ ಚೆನ್ನಾಗಿ ಅವರ ವಿಕೆಟ್ಗಳನ್ನ ತೆಗಿತಾ ಹೋಗ್ತಾ ಇದ್ರು. ಅದರಲ್ಲೂ ಶ್ರೇಯಸ್ ಗೋಪಾಲ್ ಅವರು ತಮ್ಮ ಜೀವನ ಶ್ರೇಷ್ಠ ಪರ್ಫಾರ್ಮೆನ್ಸನ್ನು ನೀಡಿದ್ರು. ನೂರ ಹತ್ತಕ್ಕೆ ಎಂಟು ವಿಕೆಟ್ಗಳು, ತುಂಬ ಅದ್ಭುತವಾದ ಬೌಲಿಂಗು. ನೋಡಿ, ಇಂಥ ಒಳ್ಳೆ ಪರ್ಫಾರ್ಮೆನ್ಸನ್ನು ಹೇಳೋ ಬದಲು ಈ ಫಸ್ಟ್ ಇನ್ನಿಂಗ್ಸ್ ಡಿಫಿಸಿಟ್ ಬಗ್ಗೆ ಹೇಳೋ ಪರಿಸ್ಥಿತಿ ಬಂದ್ಬಿಡ್ತು. ಅದ್ಭುತ ಬೌಲಿಂಗ್ ಪರ್ಫಾರ್ಮೆನ್ಸು ಶ್ರೇಯಸ್ ಗೋಪಾಲ್ ಅವ್ರದ್ದು. ಅನುಭವ ತುಂಬ ಹೆಲ್ಪ್ ಆಯಿತು. ಶಾರ್ಟ್ ಪಿಚ್ನ ತುಂಬ ಕಡಿಮೆ ಮಾಡ್ಕೊಂಡಿದ್ದಾರೆ, ತುಂಬ ಒಳ್ಳೆ ಲೆಂತ್ನ ಬೌಲ್ ಮಾಡ್ತಾ ಇದ್ದಾರೆ. ಬಟ್ ಸರಿಯಾದ ಸಪೋರ್ಟ್ ಅವರಿಗೆ ಆಚೆ ಕಡೆಯಿಂದ ಯಾರಿಂದನೂ ಸಿಗಲೇ ಇಲ್ಲ. ಅನನುಭವ ಅಂತ ನಾನು ಆಗಲೇ ಹೇಳಿದೆ. ವಾಸುಕಿ ಕೌಶಿಕ್ ಅವರ ಒಂದು ಅನುಪಸ್ಥಿತಿ ತುಂಬ ಎದ್ದು ಕಾಣ್ತು. ಅವ್ರು ಈ ವರ್ಷ ಗೋವಾಕ್ಕೆ ಹೋಗಿದ್ದಾರೆ. ನನಗಂತೂ ಅವ್ರು ಗ್ಲೆನ್ ಮೆಗ್ರಾತ್ ನೆನಪು ಮಾಡ್ತಾಯಿದ್ರು, ಅಂಥ ಬೌಲರ್ ಅವ್ರು ಇಲ್ಲದೆ ಅನ್ನೋ, ಅಥವಾ ಕೃಷ್ಣಪ್ಪ ಗೌತಮ್ ಅವರು ಚೆನ್ನಾಗಿ ಬೌಲಿಂಗ್ ಮಾಡ್ತಿದ್ರು ಸ್ಪಿನ್ನಲ್ಲಿ. ಹೊಸಬ್ರನ್ನ ನಾವು ಬ್ಲೇಮ್ ಮಾಡೋದು ತಪ್ಪಾಗುತ್ತೆ, ಬಟ್ ಪ್ರತಿ ವರ್ಷ ಈ ರೀತಿ ಹೊಸಬ್ರಿಗೆ ಅವಕಾಶ ಕೊಟ್ಟು ಕೊಟ್ಟು ಇವರು ಅಂಥ ಪರ್ಫಾರ್ಮೆನ್ಸ್ ನೀಡಿದಾಗ ಸ್ವಲ್ಪ ಬೇಜಾರಾಗುತ್ತೆ. ಇನ್ನು ಮ್ಯಾಚ್ ಮುಗ್ದಿಲ್ಲ, ನಾನು ಹೇಳೋ ಪ್ರಕಾರ ಆ ರೀತಿ ಆಯಿತು ಅಂತ. ಬಟ್ ಯಾಕೋ ನೋಡಿದ್ರೆ ಮೂರು ದಿನ ಮುಗ್ದಿದೆ, ಇನ್ನು ಒಂದೇ ದಿನ ಇರುವಂಥದ್ದು. ಅಲ್ಲಿ ರಿಸಲ್ಟ್ ಬರೋದು ತುಂಬ ಕಷ್ಟ ಅಂತ ಅನಿಸ್ತಾ ಇದೆ. ಸೌರಾಷ್ಟ್ರ ತಂಡ ಮುನ್ನೂರ ಎಪ್ಪತ್ತಾರಕ್ಕೆ ಆಲ್ಔಟ್ ಆಯಿತು. ಶ್ರೇಯಸ್ ಗೋಪಾಲ್ ಅವರು ನೂರ ಹತ್ತಕ್ಕೆ ಎಂಟು, ಮೊಹಸಿನ್ ಖಾನ್ ಮತ್ತು ಶಿಖರ್ ಶೆಟ್ಟಿ ಒಂದೊಂದು ವಿಕೆಟ್ಗಳನ್ನ ಪಡ್ಕೊಂಡ್ರು. ಇದಕ್ಕೆ ಉತ್ತರವಾಗಿ ಕರ್ನಾಟಕ ತಂಡ ಆರಂಭ ಚೆನ್ನಾಗೇ ಮಾಡ್ತು. ನಿಖಿನ್ ಜೋಸ್ ಅವರು ಚೆನ್ನಾಗಿ ಆಡ್ತಿದ್ರು. ಮೂವತ್ನಾಲ್ಕು ರನ್ನು ಅವರು ಎಲ್ ಬಿ ಡಬ್ಲ್ಯೂ ಔಟ್ ಆದರು. ತಂಡದ ಮೊತ್ತ ಐವತ್ತೆರಡಾಗಿದ್ದಾಗ ಒಂದು ಕಡೆ ಮಯಾಂಕ್ ಅಗರ್ವಾಲ್ ಅವರು ಅಜೇಯರಾಗಿ ಉಳಿದಿದ್ದಾರೆ. ಪಡಿಕಲ್ ಅವರು ಒಂದು ಸ್ವಲ್ಪ ನಿಧಾನವಾಗಿ ಆಡ್ತಾ ಇದ್ದಾರೆ. ಮೊದಲನೇ ಬಾಲ್ ಅಗ್ರೆಸಿವ್ ಆಡೋಕ್ಕೆ ಹೋದರು, ಬಟ್ ಆಮೇಲೆ ಏನನ್ಸ್ತಾನೋ ಸ್ವಲ್ಪ ನಿಧಾನವಾಗಿ ಆಡ್ತಿದ್ದಾರೆ. ಬಟ್ ನಾಳೆ ಏನಾದರೂ ಪವಾಡನೇ ಆಗಬೇಕು, ಅದರ್ವೈಸ್ ಮೊದಲನೇ ಇನ್ನಿಂಗ್ಸ್ ಲೀಡ್ ಅವ್ರಿಗೆ ಕೊಟ್ಟಾಗಿದೆ. ಹಾಗಾಗಿ ಎರಡು ಅಂಕ ಅವ್ರಿಗೆ ಕೊಡಬೇಕಾಗತ್ತೆ. ಎಷ್ಟು ಕ್ರೂಷಿಯಲ್ ಆಗುತ್ತೆ.
ಈ ಸಲ ನಮ್ಮ ಮೊದಲನೇ ಮ್ಯಾಚ್ ಸೌರಾಷ್ಟ್ರದ ಮೇಲೆ ಬಿದ್ದುಬಿಟ್ಟಿದೆ. ಈ ಗುಂಪು ಸ್ವಲ್ಪ ಟಫ್ ಆಗೇ ಕಾಣಿಸ್ತಾ ಇದೆ. ಆದರೆ ನಮ್ಮ ತಂಡದ ಬಗ್ಗೆ ಎಂದಿಗೂ ಅಭಿಮಾನ ಇದ್ದೇ ಇದೆ, ನಂಬಿಕೆ ಇದ್ದೇ ಇದೆ, ಆಗುತ್ತೆ. ಆದರೆ ಈ ಒಂದು ಪೆನಾಲ್ಟಿ ಏನಿದೆ, ಐದು ರನ್ ಪೆನಾಲ್ಟಿನೂ ಕೊಟ್ಬಿಟ್ಟಿದ್ದಾರೆ. ಎಕ್ಸ್ಟ್ರಾಸೇ ಮೂವತ್ತೈದು, ಕೊನೆ ವಿಕೆಟಿಗೆ ಈ ರೀತಿ ಬಿಟ್ಕೊಟ್ಟಿದ್ದು ಸ್ವಲ್ಪ ನಿರಾಸೆನ ಮೂಡಿಸಿದೆ ಖಂಡಿತವಾಗಿ ಅಂತ ಹೇಳ್ಬೋದು. ಬಟ್ ನಾಲ್ಕನೇ ದಿನ ಒಳ್ಳೆಯದೇ ಆಗಲಿ, ಕರ್ನಾಟಕ ತಂಡ ಗೆಲ್ಲಿ ಅಂತ ಬಯಸೋಣ. ಅದ್ರ ಬಗ್ಗೆ ವಿಡಿಯೋ ಮಾಡುವಾಗ ಆಗಲಿ ಅಂತ ನಾನಂತೂ ಬಯಸ್ತೀನಿ. ಇದೇ ರೀತಿ ಕರ್ನಾಟಕ ಕ್ರಿಕೆಟ್ ಬಗ್ಗೆ, ಕನ್ನಡದ ಕ್ರಿಕೆಟ್ ಮಾಹಿತಿ ಬಗ್ಗೆ ತಿಳ್ಕೊಬೇಕು ಅಂತಂದರೆ ನನ್ನ Kannada cricket YouTube channel subscribe ಮಾಡಿ. ನನ್ನ ಹೆಸರು ಆದರ್ಶ ಅಂತ. ಮುಂದಿನ ವಿಡಿಯೋಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ.